ಮಮ್ಮಿ, ಏನು ಸಮಾಚಾರ? ಸ್ನಾನ ಎಲ್ಲ ಮಾಡ್ಕೊಂಡಿದ್ಯಾ?
ಏನಂಗಂದ್ರೆ
ಸ್ನಾನ ಅಂದರೆ ಅರ್ಥ ಆಯ್ತು ಎಲ್ಲರಿಗೂ, ಆಡಿಯನ್ಸ್ಗೆ.
ಇಷ್ಟೊತ್ತಿಗೆ ಸ್ನಾನ ಮಾಡ್ಕೊಂಡು ಬಂದ ಅಂತನಾ?
ಅದು ಅಲ್ಲ, ಬೇರೆ ನೀವು
ಏನು ಬೇರೆ?
ವರ್ಷಕ್ಕೆ ಒಂದ್ಸತಿ ಮಾಡ್ತಿಲ್ಲ ಮಮ್ಮಿ.
ಹಾಂ ಹೌದಪ್ಪ.
ಇದು ನನಗೆ ಕೂದಲು ಕೂದಲೇ ಇಲ್ಲ ನನಗೆ ಫ್ಲ್ಯಾಶೇ ಆಗಿಲ್ಲ. ಹಿಂಗೆ ಹಿಂಗೆ ಮಾಡಿದೆ, ಹಿಂಗೆ ತೋರಿಸ್ದೆ, ಹಿಂಗೆ ಹಂಗೆ ಮಾಡೋಣ ಅನ್ಕೊಂಡೆ, ಆದ್ರೆ ಫ್ಲ್ಯಾಶ್ ಆಗಿಲ್ಲ. ಇಲ್ಲಿ ಇಲ್ಲಿ ಮಿರರ್ ಥರ ಇತ್ತು. ಇವಾಗ ನೋಡಿದ್ರೆ ಮೊಟ್ಟೆ ಆಗೋಗಿದ್ದೀನಿ. ಅದು ಯಾರಿಗೆ ಹೇಳಿ? ಯಾರಿಗೆ ಮಮ್ಮಿ? ತಿರುಪತಿ ಬಾಲಾಜಿ. ಡಿಂಚು ಡಿಂಚಿ ಡಿಂಚು ಡಿಂಚಿ ಡಿಂಚು ಡಿಂಚಿ ಡಿಂಚು ಡಿಂಚಿ ಡಿಂಚು ಡಿಂಚಿ.
ಸೊ ಇವಾಗ ಸ್ನಾನ ಮಾಡ್ಕೊಂಡು ಬಂದೆ. ಕೂದಲು ಚಿಕ್ಕದಾಗಿದೆ, ನಿಮ್ಗೆ ಗೊತ್ತಾಗ್ತಾ ಇದೆಯಾ?
ನನಗೂ ಗೊತ್ತು ಯಾಕೆ ಚಿಕ್ಕದ.
ನಾನು ಎಷ್ಟು ಜೊತೆ ಅವತ್ತು ಕಟ್ ಮಾಡಿಕೊಂಡೆ.
ಇಷ್ಟು ಕಟ್ ಮಾಡಿಸಿದ್ದು,
ಇಷ್ಟುದ್ದ ಇತ್ತು ಕೂದಲು ನಂದು, ಇನ್ನು ಇನ್ನೂ ಇಷ್ಟಿತ್ತು, ಇನ್ನೂ ಇಷ್ಟಿತ್ತು, ಇಷ್ಟು ಕಟ್ ಮಾಡಿಕೊಂಡೆ.
ಇಷ್ಟು ಉದ್ದ ಇತ್ತು. ಅದೇ ಈಕ್ವಲ್ ಮಾಡಿ, ಇಷ್ಟೇ ಇಲ್ಲಿಂದ ಇಷ್ಟು ಬಂದರೆ ಇಷ್ಟಾಗುತ್ತೆ, ಇಷ್ಟಾಗುತ್ತೆ ತಾನೇ? ಇಷ್ಟು ಉದ್ದ ಇತ್ತು ಕೂದಲು, ಇಷ್ಟು ಉದ್ದ, ತುಂಬ ಉದ್ದ ಇತ್ತು, ಇಷ್ಟು ಉದ್ದ ಇತ್ತು.
ಹ್ಞೂ ಅಷ್ಟಿತ್ತು, ನಾನೇ ಕಟ್ ಮಾಡಿಸ್
ಮಮ್ಮಿನೇ ಕಟ್ ಮಾಡಿಸ್ಕೊಂಡ್ರು. ನನ್ನ ನಾನು
ಕಟ್ ಮಾಡಿದ್ದು ಅಂತಂದರೆ ಕೂದಲು ಕೊಟ್ಟಿದ್ದು.
ಹಾಂ
ಸೊ ಕೂದಲು ಅಂದರೆ ಒಂಥರ ಇದೆ, ಶೇಪ್ ಇಲ್ಲ. ಸೊ ಹಂಗಾಗಿ ನಾಳೆ ಹೋಗ್ಬಿಟ್ಟು ಕೂದಲು ಕಟ್ ನೀಟಾಗಿ ಕಟ್ ಮಾಡ್ತಾರೆ ಅವರೇನು ಹೇರ್
ಅವ್ರು ನೀಟಾಗಿ ಕಟ್ ಮಾಡಿಸಿಲ್ಲ, ಪ್ರೊಫೆಷ್ನಲ್.
ಅವ್ರ ದೇವ್ರಿಗೆ ಅಂತ ಕಟ್ ಮಾಡೋದು.
ಹೆಂಗಂತ ಕಟ್ ಮಾಡಿದ್ರೆ ಆಯ್ತಲ್ಲ.
ಸೊ ನಾಳೆ ಹೋಗಿ ಹೇರ್ ಕಟ್ ಮಾಡೋಣ ಅಂತ ಇದ್ದೀನಿ. ಸೊ ಅದಕ್ಕೆ
ಎಲ್ಲಿ ಬೌನ್ಸ್ ಅಲ್ಲ.
ನೋಡಬೇಕು. ಅದಕ್ಕೆ ಇವಾಗ ಸ್ನಾನ ಮಾಡಿಕೊಂಡೆ.
ನಾನು ತಲೆ ನಾನು ತಲೆಗೆ ಒಂಚೂರು ಎಣ್ಣೆ ಹಾಕೊಂತೀನಿ. ಕೊಕೊನಟ್ ಪ್ಯಾರಾಶೂಟ್, ಕೊಕೊನಟ್ ಪ್ಯಾರಾಶೂಟ್ ಎಷ್ಟು ಚೆನ್ನಾಗಿದೆ ಗೊತ್ತಾ? ಐದು ಸೆಕೆಂಡಲ್ಲಿ ಇಷ್ಟು ದಪ್ಪ ಕೂದಲು ಬಂದ್ಬಿಡತ್ತೆ. ಆಕ್ಸಲ್ ಅದೇ ಹೇಳೋದು.
ಸಲ ಮುಖ ಎಲ್ಲ ಫುಲ್ಲು ಡ್ರೈ ಆಗಿಬಿಟ್ಟಿದೆ, ಒಂಥರ ಆಗಿಬಿಟ್ಟಿದೆ ನೋಡಿ.
ಪಾಪ ಮಮ್ಮಿ
ಹ್ಞೂ
ಡ್ರೈ ಆಗಿದ್ರೆ ನಾನು ಒಂದು ಹೇಳ ಮಮ್ಮಿ, ನೀರು ಹಾಕೊಬೇಕು. ಅಷ್ಟು ಬರಲ್ಲ ಯಾರಿಗೂ ಇವಾಗ. ಇಲ್ಲಿ ನೀರು, ಸಾರಿ ಕೊಕೊನಟ್ ವಾಟರ್ ನಿಮ್ಗೆ ಕಾಣಿಸಲ್ಲ. ಇಲ್ಲಿ
ಹ್ಞೂ
ಇಲ್ಲಿ ಮಧ್ಯದಲ್ಲಿ ಹಿಂಗೆ ಹಾಕೊಂಡ್ಬಿಡ್ಬೇಕು. ಒಳ್ಳೆ ಇಲ್ಲಿ ನೋಡಿ, ಮೊಟ್ಟೆ ಶೈನಿಂಗ್ ಹೊಡಿಯುತ್ತೆ.
ಸ್ಕಿನ್ನೆಲ್ಲ ಡ್ರೈ ಆಗಿಬಿಟ್ಟಿದೆ, ಏನು ಮಾಡೋಕ್ಕಾಗ್ತಾಯಿಲ್ಲ, ಪುರ್ಸೋತೇ ಇಲ್ಲ ನನಗೆ, ಆ ಥರ ಇದೆ. ಏನಾದರೂ ಚೇಂಜಸ್ ಕಾಣ್ತಾ ಇದೆಯಾ? ಸ್ವಲ್ಪ ಡಯಟ್ ಮಾಡ್ತಾ ಇರೋದ್ರಿಂದ ನಂಗೆ ಸ್ವಲ್ಪ ಲೈಟ್ ಫೀಲ್ ಆಗ್ತಾಯಿದೆ, ಅದಕ್ಕೆ ಕೇಳ್ತಾ ಇದ್ದೀನಿ ಏನಾದರೂ ಚೇಂಜಸ್ ಕಾಣ್ತಾ. ನಂದು ಈ ಪಾರ್ಟ್ ಕಮ್ಮಿ ಆಗಿದೆ ನೋಡಿ, ತುಂಬ ಜಾಸ್ತಿ ಇತ್ತು, ಇವಾಗ ಕಮ್ಮಿ ಆಗಿದೆ, ಹೊಟ್ಟೆ ಕೂಡ ಕಮ್ಮಿ ಆಗಿದೆ. ಜಸ್ಟ್ ಇವತ್ತು ಥರ್ಡ್ ಡೇ ಆದರೂ ಕೂಡ ಅಂದರೆ ನಾನು ರೈಸ್ ಏನು ತಿಂತಾಯಿಲ್ಲ, ಕಂಪ್ಲೀಟ್ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ, ರೈಸ್ ತಿಂತಾಯಿಲ್ಲ. ಜಸ್ಟ್ ಓಟ್ಸ್ ಓಟ್ಸ್ ರಾಗಿ ಮುದ್ದೆ. ಸೊ ಜಾಸ್ತಿ ಕಾರ್ಬ್ಸ್ ತೊಗೋತಾ ಇಲ್ಲ ನಾನು, ಪ್ರೋಟೀನ್ಸ್ ತೊಗೋತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಬೇಗ ವೇಟ್ ಲಾಸ್ ಮಾಡೋಣ ಅಂತ ಅಷ್ಟೆ. ಸೊ ಏನಾದರೂ ಚೇಂಜಸ್ ಕಾಣ್ತಾ ಇದೆ ಅಂತಂದರೆ ಹೇಳಿ ಆಯಿತಾ, ನನಗೂ ಸ್ವಲ್ಪ ಮೋಟಿವೇಟ್ ಆಗುತ್ತೆ.
ನನಗಂತೂ ಕಾಣಿಸ್ತಿದೆ.
ಕಾಣ್ತಾ ಇದೆಯಾ ಬೇಬಿ?
ಹ್ಞೂ
ಏನು ಕಾಣ್ತಾ ಇದೆ?
ಒಂಚೂರು ಸಣ್ಣ ಆಗ್ತಿದ್ಯಾ?
ಹೌದಾ?
ಹ್ಞೂ ಸ್ಲಿಮ್ ಆಗ್ತಿದೆ.
ರಿಯಲಿ? ಸುಳ್ಳು ಹೇಳ್ಬಾರ್ದು.
ಅಶ್ವೇ,
Thank you.
You welcome.
So ನೀವು ಯಾರಾದ್ರು ಟ್ರೈ ಮಾಡೋಂಗಿದ್ರೆ ಮಾಡಿ ನೋಡೋಣ. ನಾನು ಒನ್ ಮಂತ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಫಿಂಗರ್ಸ್ ಕ್ರಾಸ್, ಟಚ್ ವುಡ್, ಯಾರ ಕಣ್ಣು ಬೀಳದೆ ಇರಲಿ. ಸೊ ಅದಕ್ಕೆ
ಮೇಕಪ್ ಬೇರೆ, ಮೇಕಪ್ ಎಲ್ಲ ಹಾಕೊಂಬಾರ್ದು.
ಮೇಕಪ್ ಎಲ್ಲ just a cream, it's just a cream bye. ಹೋಗಲ್ಲಿ ಅಲ್ಲೋಗು ಸಿಂಕಲ್ಲಿ
ಒಂದು ಕ್ರೀಮ್. ನಾನು ಮುಖ ತೊಳ್ಕೊಂಡ್ ಬಂದೆ. ಕ್ರೀಮ್ ಹಾಕೊಂತೀನಿ, ಕ್ರೀಮ್ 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 ಹಾಕೊಂತಿದ್ದೀನಿ. ಕ್ರೀಮ್ ನಂದು ಮೊದಲೇ ಗ್ಲೋ ಸ್ಕೋ ಸ್ಕಿನ್ನು
ಸ್ಕೋರ್.
ಸ್ಕಿನ್ನು ಅದ್ರಲ್ಲಿ ಕ್ರೀಮ್ ಬೇರೆನಾ? ಕ್ರೀಮ್ ಆಗೋಯ್ತು. ಕ್ರೀಮ್ ಹಾಕೋ ಹಾಕಿದ್ದು ನಂದು ಇದೆ ನಾರ್ಮಲ್ ಕ್ರೀಮ್, ನ್ಯಾಚುರಲ್ದಿದು, ಅದಕ್ಕೆ ನಾನು ಇದನ್ನೇ ಯೂಸ್ ಮಾಡೋದು ಇಲ್ಲಿ.
ಇದು ಹಾಕೊಳ್ಳ?
ಏ, ಅದು ಹಾಕೊಂಡ್ಮೇಲೆ ಇದು ಹಾಕೋಬಾರ್ದು.
ಓ, ಇದು ಹಾಕೊಂಡಾದ್ಮೇಲೆ ಅದು ಹಾಕೊಬೇಕಲ್ಲ.
ಇದು ಲಿಪ್ ಬಾಮ್ ಇದು ನೋಡಿ,
ಅವ್ರಿಗೂ ಗೊತ್ತು ಮಮ್ಮಿ.
ಮೊಟ್ಟೆ ಥರ ಇದೆ. ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರ್ಗೆಲ್ಲ. ನನ್ನಂಥವ್ರು ಇರ್ತಾರಲ್ಲ ಬೇಬಿ.
ಸನ್ಸ್ಕ್ರೀನ್ ಹಾಕೊಂಡ್ಬಿಡ್ತೀನಿ. ಸನ್ಸ್ಕ್ರೀನ್
ಸನ್ಸ್ಕ್ರೀನ್
ಸನ್ಸ್ಕ್ರೀನು ಹಾಕೊಬೇಕು ಕ್ರೀಮ್ ಹಾಕೊಂಡಾದ್ಮೇಲೆ. ಅವಾಗ ಎಲ್ಲಾದರೂ ಹೊರಗಡೆ ಹೋಗ್ತೀವಲ್ಲ,
ವೇರ್ಡು ಅಲ್ಲ, ಒಂದು.
What do I know?
So ನೋಡಿ, ಫೈನಲ್ ಆಗಿ ಸಿಂಪಲ್ ಆಗಿ ರೆಡಿ ಆಗೋಣ ನಾವು ಇವಾಗ. ಓಕೆನಾ? ಓಕೆನಾ ಐಶ್ವರ್ಯ?
ನನಗಿದೆ. ಹ್ಞೂ ಹ್ಞೂ
ಇಲ್ಲೊಂದು ಸೈಡಲ್ಲಿ ಒಂದು ಸ್ವಲ್ಪ ಕೂದಲು ಹಿಂಗೆ ಬಿಟ್ಕೊಳ್ಳೋದು
ಬಿಟ್ಕೊ ಬಿ ಏನು
ಬಿಟ್ಕೊಳ್ಳೋದು ಹಿಂಗೆ ಹ್ಯಾಂಗಿಂಗ್ಸ್ ಥರ.
ಅದ್ರ ಬದಲು ಇಲ್ಲಿ ಇದೆ.
ಹ್ಞೂ ನೀನು ಸನ್ಸ್ಕ್ರೀನ್ ಎಲ್ಲ ಹಾಕೊಂಡು ನನ್ನ ಕೂದಲು ಮುಟ್ಬೇಡ. ಹೌದು ಸರ್.
ಇದಲ್ಲ.
ತುಂಬ ದಿವಸ ಆಯಿತು ಸಾಯಂಕಾಲದ ಹೊತ್ತು ರೆಡಿಯಾಗಿ ಕೂತ್ಕೊಂಡು, ಹಾಗಾಗಿ ಹೇಗೋ ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡು ಬಂದಿದ್ದೆ ಅಂತ ಸ್ವಲ್ಪ ರೆಡಿ ಆಗಿದ್ದೀನಿ. That's all. So ಬನ್ನಿ, ಹೇಗಿದೆ ನನ್ನ ಲುಕ್? ಸೊ ನಾಳೆ ಹೋಗಿ ಹೇರ್ ಕಟ್ ಮಾಡಿಕೊಂಡು ಬರ್ತೀನಿ, ಯಾಕಂದರೆ ತುಂಬ ಅನ್ಶೇಪ್ಡ್ ಆಗಿಬಿಟ್ಟಿದೆ. ನನ್ನ ಥರನೇ ನನ್ನ ಕೂದಲು ಅನ್ಶೇಪ್ ಆಗಿ.
ನಾನು ನನ್ನ ಲಿಪ್ ಬಾಮ್ ಹಾಕೊಂತಿದ್ದೀನಿ. ನಿವ್ಯಾದು ನಿವ್ಯ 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 ನಿವ್ಯಾದು ನನ್ನ lip balm.
ನಿವ್ಯಾ.
White colour. I will choose only white colour.
ಸೊ ಅಡುಗೆ ಎಲ್ಲ ಮಾಡಿದ್ದೀನಲ್ಲ, ಏನು ಮಾಡೋಂಗಿಲ್ಲ. ಪೂಜೆ ಕೂಡ ಆಗಿದೆ, ಮನೆಯೆಲ್ಲ ಕ್ಲೀನಾಗಿದೆ. ಒಂದು ಸ್ವಲ್ಪ ಪಾತ್ರೆ ಇದೆ, ಸ್ವಲ್ಪ ಅಂದರೆ ವೆರಿ ಲಿಟಿಲ್, ತುಂಬ ಕಮ್ಮಿ. ಸ್ವಲ್ಪ ಹೊತ್ತು ಕೂತ್ಕೊಂಡು ರಿಲ್ಯಾಕ್ಸ್ ಮಾಡೋಣ ಅಂತ. ಫ್ರೆಶ್ ಆಗಿದೆ. ತಣ್ಣೀರು ಸ್ನಾನ ಮಾಡ್ಕೊಂಡು ಬಂದೆ. ಈ ಸೆಕೆಗೆ ಬಿಸಿನೀರೆಲ್ಲ ಸ್ನಾನ ಮಾಡೋಕ್ಕಾಗಲ್ಲ, ತಣ್ಣೀರು ಸ್ನಾನ ಮಾಡಿಕೊಂಡು ಬಂದಿರೋದು. ಇದು ಇದೊಂದು ಸ್ವಲ್ಪ ಕಮ್ಮಿ ಆಗಬೇಕು, ಹೊಟ್ಟೆ ಕಮ್ಮಿ ಆಗಬೇಕು. ನೋಡೋಣ ಎಷ್ಟು ದಿನ ತನಕ ಕಂಟಿನ್ಯೂ ಆಗುತ್ತೆ ಜನ.
ಸೊಂಟ ಒಂಚೂರು ಕಮ್ಮಿ ಆಗೈತೆ ಅಷ್ಟೆ.
ಹ್ಞೂ
ಸ್ಲಿಮ್ ಆಗಿದೆಯಾ?
ಹ್ಞೂ ಸ್ಲಿಮ್ ಆಗಿಬಿಡ್ತಾರೆ ಎರಡು ದಿವ್ಸಕ್ಕೆ. ನೀನು ಸ್ವಲ್ಪ ಕಮ್ಮಿ ಆಗಿದೆ, ಸ್ವಲ್ಪ.
ಒಂಚೂರೇ ತೋರಿಸ್ತಿ. ಆದ್ರೂ ನೀನು ಕ್ಯೂಟೆ.
ಹೌದಾ ಬೇಬಿ?
ಹೌದು.
Thank you baby.
Hmm.
So okay, ನಾನು ನನ್ನ ಮಗ ನಿಮ್ಗೆ ವ್ಲಾಗ್ ಮಾಡೋದು ಇಷ್ಟ ಆಗುತ್ತಾ? ಇಷ್ಟ ಆಗುತ್ತೆ ಅಂದರೆ ನಂಗೆ ಕಮೆಂಟ್ಸಲ್ಲಿ ಹೇಳಿ. ಸೊ ನಾ ಹೇಗೋ ಅವನಿಗೂ ರಜಾ ಇರೋದ್ರಿಂದ ಇಬ್ಬರು ಸೇರಿಕೊಂಡು ವ್ಲಾಗ್ ಮಾಡ್ತೀವಿ. ಇಬ್ಬರು ಮಾತಾಡೋದಾಗಲಿ, ಇಬ್ಬರು ಸೇರ್ಕೊಂಡು ಏನಾದರೂ ಆ್ಯಕ್ಟಿವಿಟಿ ಮಾಡೋದಾಗಲಿ. ಆ್ಯಕ್ಟಿವಿಟಿ ಅಂದರೆ ಇವನ ಹತ್ರ ಎಲ್ಲ ಸ್ವಲ್ಪ ಕಷ್ಟ, ಬಟ್ ಆದರೂ ಟ್ರೈ ಮಾಡ್ತೀನಿ. ಏನಾದರೂ ಇಂಟ್ರೆಸ್ಟ್ ಮೀನ್ಸ್ ಜೊತೆಗೆ ಸೇರಿಕೊಂಡು what ever, ಪಾತ್ರೆ ತೊಳೆಯೋದು,
ಆಕ್ಟಿವಿಟಿ ಮೀನ್ಸ್ ನಾನು I am getting out.
Getting out.
I am not in the show.
ನೋಡಿದ್ರ, ಪಾತ್ರೆ ತೊಳೆಯೋದು ಅಂದರೆ I am not in the show ಅಂತ. ಕ್ಲೀನಿಂಗ್, ಮಮ್ಮಿಗೆ helping.
I am just leaving. Bye.
ನೋಡಿ, ಮ ಈ ಕಾಲದ ಮಕ್ಕಳು ಸೋಂಬೇರಿಗಳು. ಓಕೆ, ಸೊ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳಿ. ಇಷ್ಟ ಆಗುತ್ತೆ ಅಂದರೆ ಸೊ ನನ್ನ ಮಗನಿಗೆ ಹಿಂಸೆ ಕೊಟ್ಟಾದರೂ ಇಬ್ಬರು ಜೊತೆಗೆ ಸೇರಿ ಮಾಡ್ತೀವಿ.
Mummy mummy mummy, ನಿಂಗೊಂದೆಲ್ಲ ಹೇಳ, ನನಗೆ ಪಾ
ಹೇಳು. ಹ್ಞೂ ಪಾನಿಪುರಿನಾ?
ತಿನ್ನಕ್ಕೆ ಅನಿಸ್ತಿದೆ.
ನಿನಗೆಲ್ಲ ಅನಿಸುತ್ತಪ್ಪ.
ಎಷ್ಟು ವರ್ಷ ಆಯ್ತು?
ನಾನು ಒಂದು ನಿಮಿಷ ಇರು, ಒಂದು ನಿಮಿಷ ಇರು.
ಅಲ್ಲ
ನಾನು ಡಯಟಲ್ಲಿ ಇದ್ದೀನಿ. ಇವರಿಬ್ಬರು ಅಪ್ಪ ಮಗ ಇಬ್ಬರು ಸೇರಿಕೊಂಡು ಮಧ್ಯಾಹ್ನ ಬಿರಿಯಾನಿ ತಗೊಂಡು ಬಂದು, ಚಿಕನ್ ಏನದು
Chicken kebab, chicken masala, chicken chilli chicken,
ಚಿಕ್ ಹಾಂ chicken masala chapati ಎಲ್ಲ ತೊಗೊಂಡು ಬಂದು ಇಬ್ಬರು ಮೆಕ್ಕಿದ್ದಾರೆ.
chilli chicken, butter chicken.
ಹಾಂ, ಬಟರ್ ಚಿಕನ್ನ ಏನೋ ತೊಗೊಂಡು ಬಂದು ತಿಂದಿದ್ದಾರೆ. ಅದನ್ನು ನಾನೇ ಹಾಕ್ಕೊಡ್ಬೇಕು ಅವ್ರಿಗೆ. ನಾನೊಬ್ಳು ಡಯಟ್ ಮಾಡ್ತಾಯಿದ್ದೀನಿ, ಪಾಪ ಏನು ಅನ್ಸಲ್ಲ ಅವ್ರಿಗೆ, ಏನೂ ಅನ್ಸಲ್ಲ.
ಏನು ಅನ್ಸಲ್ಲ ನಮಗೆ, ಏನು ಅನ್ಸಲ್ಲ, ಏನು ಅನ್ಸಲ್ಲ.
ಏ ಬೋರ್ ಹೊಡಿತಿಲ್ವಾ?
ಹ್ಞೂ
ಬೋರ್ ಹೊಡಿತಿಲ್ವಾ? ಯಾವಾಗಮ್ಮ ಕಿಚನ್ ಮೇಕ್ ಓವರ್ ಮಾಡೋಣ?
ಹ್ಞೂ ಮಾಡಬೇಕು ರಾಜ, ಕಿಚನ್ ಮೇಕ್ ಓವರ್ ಮಾಡಬೇಕು ಅಂತಲೇ ಅನ್ಕೋತಾ ಇದ್ದೀನಿ. ಎಲ್ಲಿ ಟೈಮ್ ಆಗ್ತಾಯಿಲ್ಲ.
ಆದ್ರೆ ಇರ್ ಇರ್ ಒಂದು ಸೆಕೆಂಡ್ ಒಂದು second. Can I also talk? ನನಗೂ ಮಾಡಬೇಕು ಅನಿಸ್ತು.
ಹ್ಞೂ
ನನ್ನ ಜಾಯಿನ್ ಮಾಡಿಸಿಲ್ಲ, ನನಗೂ ಜಾಯಿನ್ ಮಾಡಿಸ್ಬೇಕು.
ನಾನು ಐಟಮ್ಸ್ ಎಲ್ಲ ಆರ್ಡ್ರ್ ಮಾಡಬೇಕು.
ಬ್ಲೆಂಡರ್ ಬೇರೆ ತರಿಸ್ಬೇಕು.
ಹಾಂ, ಬ್ಲೆಂಡರ್ ಇದೆ ನೋಡಿ, ಅದು ಕೆಟ್ಟೋಯ್ತು ಇವತ್ತು. ಏನು ಆನ್ ತಾನಾಗೆ ಓಡ್ತಾನೆ ಇದೆ, ನಿಲ್ತಾನೆ ಇಲ್ಲ. ತುಂಬ ಹಳೇದು ಬೇರೆ ಅಲ್ವಾ, ಅವ್ರು ರಿಪೇರಿ ಮಾಡಿದಾಗಲೇ ಹೇಳಿದರು ಎಷ್ಟು ದಿನ ಬರುತ್ತೋ ಅಷ್ಟು ದಿನ ನಿಮ್ಮ ಅದೃಷ್ಟ ಅಂತ. ಸೊ ಬ್ಲೆಂಡರ್ ಬೇರೆ ಕೆಟ್ಟೋಗ್ಬಿಟ್ಟಿದೆ, ಅದು ಬೇರೆ ತೊಗೋಬೇಕು. ಸೊ ಅದು ನಂಗೆ ತುಂಬ ಹೆಲ್ಪ್ ಆಗ್ತಾಯಿತ್ತು ಆ ಬ್ಲೆಂಡರು. ಅಂದರೆ ವರ್ಕ್ ಆಗ್ತಾಯಿದೆ, ಆನ್ ಆದರೆ ಸ್ಟಾಪೇ ಆಗೋಲ್ಲ, ಡೈರೆಕ್ಟ್ ಆಫ್ ಮಾಡಬೇಕು. ಸೊ ಅದಕ್ಕೆ ಒಂದು ಬ್ಲೆಂಡರ್ ತೊಗೊಳ್ಳೋಣ ಅಂತ. ನನಗೆ ತುಂಬ ಹೆಲ್ಪ್ ಆಗುತ್ತೆ detox drink ಎಲ್ಲ ಮಾಡ್ಕೊಳ್ಳೋಕ್ಕೆ, ಅಂದರೆ ಸ್ವಲ್ಪ ಸ್ವಲ್ಪ ಮಸಾಲೆ ಮಾಡ್ಕೊಳ್ಳೋಕ್ಕೆ, ಪ್ರತಿಯೊಂದಕ್ಕೂ ತುಂಬ ಹೆಲ್ಪ್ ಆಗ್ತಾಯಿತ್ತು. ಸೊ ಸ್ವಲ್ಪ ಇಬ್ಬರು ರಿಲ್ಯಾಕ್ಸ್ ಮಾಡ್ತಾಯಿದ್ವಿ. ಅಮ್ಮ ಮಗ, ಅಮ್ಮ ಮಗ, ಇದು ನನ್ನ ಮಗ, ಇದು ನನ್ನ ಬಂಗಾರಿ, ಇದು ನನ್ನ ಮೊಟ್ಟೆ ಬಂಗಾರಿ.
ಡ್ಯಾಡಿ ಸ್ಟುಡಿಯೋಲಿ ಅವ್ರ ಜೊತೆ.
ಸೊ ಏನು ಹೇಳ್ತಾ ಇದೆ, ಕಿಚನ್ ಮೇಕ್ ಓವರ್ ಮಾಡಬೇಕು, ಐಟಮ್ಸ್ ಎಲ್ಲ ತರಬೇಕು, ಹಾಂ ಬ್ಲೆಂಡರ್ ಇಸ್ಕೋಬೇಕು. ನೋಡೋಣ ಯಾವಾಗ ಆಗುತ್ತೆ ಅಂತ, ಆವಾಗ ಮಾಡೋದು. ಒಂದು ಸ್ವಲ್ಪ ಟಿ ವಿ ನೋಡೋಣ. ಟಿ ವಿ
ಆ ಟಿ ವಿ ನಮ್ಮಮ್ಮ ಪ್ಲೀಸ್ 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 ಬೇಡ ಬೇಡ ಬೇಡ. ಟಿ ವಿ ಟಿ ವಿ ನೋಡಿದ್ರೆ ಕಣ್ಣು ಚುಚ್ಚತ್ತೆ.
ಚುಚ್ಚುತ್ತೆ, ನೀನು ಮೂರೊತ್ತು ನೋಡ್ತೀಯ ಅವಾಗ ಚುಚ್ಚಲ್ಲ.
ಅದು ನಾವು ಚಿಕ್ಕವರು, ಚಿಕ್ಕವ್ರಿಗೇನು ಚುಚ್ಚಲ್ಲ.
ನಾನು ನೋಡಬೇಕಾದ್ರೆ ನಿನ್ನ ಕಣ್ಣು ಚುಚ್ಚುತ್ತಲ್ಲ.
ಹೌದು ಅಮ್ಮ, ಒಂಚೂರು ಕಿಚನ್ಗೆ ಹೋಗಿ ಏನಾದರೂ ಮಾಡೋಣ.
ಏ ಹೋಗೋ, ನಂಗೆ ಸಾಕಾಗಿದೆ ಮಾಡಿ ಮಾಡಿ.
ನಾನು ಮಾಡ್ಬೇಕು.
ಸೊ ಇವಾಗ ನೋಡೋಣ, ಸ್ವಲ್ಪ ಟಿ ವಿ ನೋಡಿ ರಿಲ್ಯಾಕ್ಸ್ ಮಾಡ್ತೀನಿ, ಆಮೇಲೆ ನೋಡೋಣ. ನಿಮಗೆ ಅದೇ ನಾವಿಬ್ಬರು ಸೇರಿ ವ್ಲಾಗ್ ಮಾಡೋದು ಇಷ್ಟ ಆದರೆ ದಯವಿಟ್ಟು ಕಮೆಂಟಲ್ಲಿ ಹೇಳಿ, ಓಕೆನಾ? Bye, take care everyone. ಈಗ ನಾನು ನೈಟ್ಗೆ ಓವರ್ ನೈಟ್ ಓಟ್ಸು ಸೋಕ್ ಮಾಡ್ತಾಯಿದ್ದೀನಿ. ಸೊ ಓಟ್ಸು ಮತ್ತು ಫ್ಲ್ಯಾಕ್ಸ್ ಸೀಡ್ಸು ಮತ್ತು ಸೀಡ್ಸು, ವಾಟರ್ಮೆಲನ್ ಸೀಡ್ಸು ಮತ್ತು ಪ್ರೂನ್ಸ್, ಹಾಗೆ ಸ್ವಲ್ಪ ಖರ್ಜೂರ ಡೇಟ್ಸ್, ಸೊ ಅಷ್ಟನ್ನೆಲ್ಲ ಹಾಕ್ಬಿಟ್ಟು ಇವಾಗ ಹಾಲನ್ನ ಹಾಕ್ತಾಯಿದ್ದೀನಿ, ಬಿಸಿ ಹಾಲನ್ನ ಹಾಕ್ತಾಯಿದ್ದೀನಿ. ನಾರ್ಮಲ್ ಮಿಲ್ಕೆ ಹಾಕ್ತಾಯಿದ್ದೀನಿ. ಆಲ್ಮಂಡ್ ಮಿಲ್ಕ್ ಖಾಲಿ, I mean almond milk ಮಾಡಿಲ್ಲ. ಸೊ ಅದಕ್ಕೆ ನಾರ್ಮಲ್ ಮಿಲ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಆದಮೇಲೆ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಸೊ ಬೆಳಗ್ಗೆ ಎದ್ದು ಹಾಗೆ ಫ್ರೂಟ್ಸ್ ಕಟ್ ಮಾಡಿ ತಿನ್ನೋದು. ಸೊ ಇದು ಬೆಳಗಿನ ವ್ಲಾಗು. ಬೆಳಗ್ಗೆ ನಾನು ಇಲ್ಲಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ನಮ್ಮ ಯಜಮಾನ್ರಿಗೆ ಅಂತ. ಸೊ ನಮ್ಮ ಯಜಮಾನ್ರು ಬೇಗ ಹೋಗ್ತಾಯಿದ್ದಾರೆ ಈ ನಡುವೆ ಎಲ್ಲ, ಏಯ್ಟ್ ಥರ್ಟಿಗೆಲ್ಲ ಹೋಗಿ ಆಫೀಸ್ಗೆ ಹೋಗ್ಬಿಡ್ತಾರೆ. ಹಾಗಾಗಿ ಬೆಳಗ್ಗೆನೇ ಬೇಗ ಎದ್ದು ಉಪ್ಪಿಟ್ಟಿಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಕೈಯಲ್ಲೇ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ. ಸರಿ, ಆಮೇಲೆ ಟ್ರೈಪಾಡ್ಗೆ ಹಾಕಿದೆ. ಟ್ರೈಪಾಡ್ಗೆ ಹಾಕೋಕ್ಕೂ ಟೈಮ್ ಇರಲ್ಲ.
ಸೊ ಉಪ್ಪಿಟ್ಟು ರೆಸಿಪಿ ತುಂಬ ಸರಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಪದೇ ಪದೇ.
ಹಾಗಾಗಿ ಬೆಳಗ್ಗೆನೇ ಎಲ್ಲ ಬೇಗ ಬೇಗ ಮಾಡಬೇಕಲ್ಲ, ಶೇರ್ ಮಾಡೋಕ್ಕೆ ಹೋಗಿಲ್ಲ. ಇನ್ನೊಂದು ಏನಂತಂದರೆ, ಬೆಳಗ್ಗೆನೇ ನನಗೆ ವ್ಲಾಗ್ ಮಾಡಬೇಕು ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಗಡಿಬಿಡಿಯಲ್ಲಿ ಎಲ್ಲ ಮಾಡಬೇಕು. ಒಂದು ಕಡೆ ಟಿಫನ್ ಮಾಡಬೇಕು, ಇನ್ನೊಂದು ಕಡೆ ಜೀರಾ ವಾಟ್ರು ಮತ್ತು ಡಿಟಾಕ್ಸ್ ವಾಟ್ರು, ಆ ಕಡೆ ಹಾಲು ಕಾಯಿಸ್ಬೇಕು. ಸೊ ಸ್ಕೂಲ್ ಇಲ್ಲದೆ ಇರೋದಕ್ಕೆ ಸ್ವಲ್ಪ ಬ್ರೇ ಲಂಚ್ ಇಲ್ಲ. ಸೊ ಸ್ಕೂಲ್ ಸ್ಟಾರ್ಟ್ ಆದರೆ ಇನ್ನೂ ತುಂಬ ಜಾಸ್ತಿ ಕಷ್ಟ ಆಗಿಬಿಡುತ್ತೆ. ಏನಂದರೆ ನಮ್ಮ ಯಜಮಾನ್ರು ಆಫೀಸಿಗೆ ಕಳಿಸ್ಬಿಟ್ರೆ ಆಮೇಲೆ ಒಂದು ಸ್ವಲ್ಪ ನಾನು ಫ್ರೀಯಾಗಿ ನಿಧಾನಕ್ಕೆ ಮಧ್ಯಾಹ್ನದ ಲಂಚ್ ಕೂಡ ಮಾಡ್ಕೋತೀನಿ. ಸೊ ಅವ್ರು ಬೇಗ ಹೊರಡ್ತಾ ಇರೋದ್ರಿಂದ ಏಯ್ಟ್ ಥರ್ಟಿಗೆ ಎಲ್ಲ ಕೆಲಸ ಆಗೋಗ್ಬಿಡಬೇಕು. ಸೊ ನಾನು ಎಡಿಟ್ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ಗಾಳಿ ಸೌಂಡ್ ಬರುತ್ತಲ್ಲ, ಅದು ಫ್ಯಾನ್ ಸೌಂಡು. ಫ್ಯಾನ್ ಇಲ್ಲದೆ ಅಂತೂ ದೇವರಾಣೆ ನನಗೆ ಎಡಿಟ್ ಮಾಡೋಕ್ಕಾಗಲ್ಲ, ತುಂಬ ಅಂದರೆ ತುಂಬ ಸೆಕೆ. ಮೊದಲೇ ಹೇಗೋ ಫ್ಯಾನ್ ಇಲ್ಲದೆ ಮಾಡ್ತಾಯಿದ್ದೆ, ಬಟ್ ಇವಾಗ ಒಂದು ನಿಮಿಷ ಇರೋಕ್ಕಾಗಲ್ಲ ಫ್ಯಾನ್ ಇಲ್ಲದೆ. ಹಾಗಾಗಿ ಫ್ಯಾನ್ ಆನಲ್ಲೇ ಇರುತ್ತೆ. ನನಗೆ ಗೊತ್ತು ನಿಮ್ಗೆ ಡಿಸ್ಟರ್ಬ್ ಆಗ್ತಾಯಿದೆ ವಾಯ್ಸ್ ಓವರಲ್ಲಿ ಅಂತ, ಬಟ್ ಸ್ಟಿಲ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಉಪ್ಪಿಟ್ಟು ರೆಡಿ ಆಗಿದೆ ನೋಡಿ, ಉಪ್ಪಿಟ್ಟು ಈ ರೀತಿ ಆಗಿದೆ. ಸೊ ಸಣ್ಣ ರವೆಯಲ್ಲಿ ನಾನು ಮಾಡ್ಕೊಂಡಿರುವಂಥ ಉಪ್ಪಿಟ್ಟು. ಸೊ ಕೆಲವರೆಲ್ಲ ಬನ್ಸಿ ರವೆಯಲ್ಲಿ ಮಾಡ್ತಾರೆ, ಹಾಗೆ ಬ್ರೋಕನ್ ವೀಟಲ್ಲಿ ಮಾಡ್ತಾರೆ. ಬ್ರೋಕನ್ ವೀಟಲ್ಲಿ ನಾನು ಕೂಡ ಮಾಡ್ತೀನಿ, ಬನ್ಸಿ ರವೆ ಕೂಡ ಮಾಡ್ತೀನಿ. ಬಟ್ ನನಗೆ ಈ ಈ ಸಣ್ಣ ರವೆಯಲ್ಲಿ ಮಾಡೋ ಉಪ್ಪಿಟ್ಟು ನೋಡಿ ಅದು ತುಂಬ ಇಷ್ಟ ಆಗುತ್ತೆ. ನನಗೆ ಉಪ್ಪಿಟ್ಟು ಫುಲ್ಲು ಡ್ರೈ ಆಗಬಾರ್ದು, ಅದು ನನಗೆ ಇಷ್ಟ ಆಗಲ್ಲ. ಸ್ವಲ್ಪ ಈ ರೀತಿ ಇರಬೇಕು, ಅಂದರೆ ಸ್ವಲ್ಪ ವಾಟ್ರಿ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ತುಂಬ ಇಷ್ಟ ಆಗುತ್ತೆ. ಸೊ ನಾನೇನು ಉಪ್ಪಿಟ್ಟು ತಿಂತಾಯಿಲ್ಲ, ಬಟ್ ನಾನು ಮಾಡೋದು ಹಾಗೇ. ಈ ಕಡೆ ನಾನು ಜೀರಾ ವಾಟ್ರನ್ನ ಮಾಡ್ತಾಯಿದ್ದೀನಿ. ಸೊ ಅವ್ರು ಕುಡಿಯಲ್ಲ ಅಂತಂದರು, ನನಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡೆ. ಸೊ ಉಳ್ದಿದ್ದು ನಮ್ಮ ಅಕ್ಕಾಗೆ ಇಟ್ಟಿದ್ದೀನಿ. ಅವರು ಡೈಲಿ ಕುಡಿಯೋರು ಇವತ್ತು ಲೇಟ್ ಆಯಿತು ಅಂತ ಅವರು ಜೀರಾ ವಾಟ್ರ್ ತೊಗೊಂಡಿಲ್ಲ. ಈ ಕಡೆ ನಾನು ಅವ್ರಿಗೆ ಬ್ರೇಕ್ಫಾಸ್ಟ್ ಹಾಕಿ ಕೊಡ್ತಾಯಿದ್ದೀನಿ ನೋಡಿ, ಉಪ್ಪಿಟ್ಟು ಮಾಡಿದ್ದೆಲ್ಲ ಇವಾಗ ಬ್ರೇಕ್ಫಾಸ್ಟ್ ಹಾಕಿ ಅವ್ರಿಗೆ ಕೊಡ್ತೀನಿ. ಸೊ ಅವರು ಕಾಲಲ್ಲಿ ಬೇರೆ ಇದ್ದರು. ಅವರು ಬ್ರೇಕ್ಫಾಸ್ಟ್ ಮಾಡೋಷ್ಟೊತ್ತಿಗೆ ನಾನು ಜೀರಾ ವಾಟ್ರನ್ನ ಕುಡಿದು ಬಿಡ್ತೀನಿ. ಸೊ ಇಬ್ಬರು ಸ್ವಲ್ಪ ಹೊತ್ತು ಬೆಳಗ್ಗೆ ಹೊತ್ತು ಮಾತಾಡ್ಬೋದು. ಆಮೇಲೆ ಅವರು ಬರೋಕ್ಕೆ ಲೇಟ್ ಆಗುತ್ತೆ, ಮತ್ತು ಬಂದರು ಅಂದರೆ ತಿಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾರೆ. ಹಂಗಾಗಿ ಮಾತಾಡೋಕ್ಕಾಗಲ್ಲ. ಇವಾಗ ಅವ್ರಿಗೆ ಬ್ರೇಕ್ಫಾಸ್ಟ್ ತೊಗೊಂಡೋಗಿ ಕೊಡ್ತಾಯಿದ್ದೀನಿ.
ಸಾರಿ, ಆಲ್ರೆಡಿ ಕೊಟ್ಟಿದ್ದೀನಿ. ಇವಾಗ ಅವರು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದಾರೆ. ಆಲ್ರೆಡಿ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿದ್ದಾರೆ. ಸೊ ಹೇಗಿದೆ ಬ್ರೇಕ್ಫಾಸ್ಟು, I mean ಉಪ್ಪಿಟ್ಟು ಹೇಗಿದೆ ಅಂತ ಕೇಳ್ತಾ ಇದ್ದೆ. ಸೊ ಹಾಗಾಗಿ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಸೊ ಅವ್ರನ್ನ ತೋರಿಸಿ ವೀಡಿಯೋಲಿ ತುಂಬ ದಿವಸ ಆಯ್ತಲ್ಲ, ಹಂಗಾಗಿ ಬೆಳಗ್ಗೆ ಹೊತ್ತು ಅವರು ಬ್ರೇಕ್ಫಾಸ್ಟ್ ಮಾಡೋದನ್ನು ತೋರಿಸ್ತಾ ಇದ್ದೇನೆ ಅಷ್ಟೇ. ಸೊ ಇದಾದಮೇಲೆ ನಾನು ಡಿಟಾಕ್ಸ್ ವಾಟರ್ ರೆಡಿ ಮಾಡಿಕೊಂಡೆ. ಸೊ ಬೆಳಗ್ಗೆ ಹೊತ್ತು ನನಗೆ ಅಷ್ಟು ಪುರ್ಸೊತ್ತಿರೋದಿಲ್ಲ, ಬ್ಯುಸಿ ಅಂದರೆ ಬ್ಯುಸಿ, ಅಷ್ಟು ಬ್ಯುಸಿ ಇರ್ತೀನಿ. ಸೊ ಅವ್ರು ಹೋದ್ಮೇಲೆ ನಾನು ಇಲ್ಲಿ ಡಿಟಾಕ್ಸ್ ವಾಟ್ರ್ ಮಾಡ್ಕೋತೀನಿ. ಸೊ ಅವರಿದ್ದರೆ ಸ್ವಲ್ಪ ಕಿರಿಕಿರಿ, ಅದು ಕೊಡು ಇದು ಕೊಡು ಅದು ಮಾಡು ಅಂತ ಇರ್ತಾರೆ. ಸೊ ಡಿಸ್ಟರ್ಬೆನ್ಸ್ ಜಾಸ್ತಿ, ವೀಡಿಯೋ ಶೂಟ್ ಮಾಡೋಕ್ಕಾಗಲ್ಲ. ಹಂಗಾಗಿ ಅವ್ರು ಹೋದ್ಮೇಲೆ ನಾನು ಬೇಗ ಬೇಗ ಮಾಡ್ಕೋತೀನಿ. ಸೊ ಇಲ್ಲಿ ಡಿಟಾಕ್ಸ್ ವಾಟರ್ ರೆಡಿ ಮಾಡ್ಕೋತಾ ಇದ್ದೀನಿ. ಮಾಮೂಲಿ ಅದೇ ಸೌತೆಕಾಯಿ, ಜಿಂಜರು ಮತ್ತು ಲೆಮನ್ನು, ಹಾಗೆ ಪುದೀನ ಸೊಪ್ಪು. ಸೊ ನಿಮ್ಗೆ ಬೇಕಾದರೆ ಸ್ವಲ್ಪ ಚಿಯಾ ಸೀಡ್ಸ್ ಕೂಡ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಇದು ರೆಡಿ ಆಗಿಬಿಟ್ರೆ ನನಗೇನಂತಂದರೆ ಬೆಳಗ್ಗೆ ಹೊತ್ತು ನೀರು ಕುಡಿಬೇಕು ಅಂತ ಅನ್ಸಿದ್ರೆ ಬೇರೆ ನೀರು ಕುಡಿಯೋದ್ರ ಬದಲು ಇದೇ ಕುಡಿತೀನಿ. ಇದಕ್ಕೆ ಇಲ್ಲ ಅಂತಂದರೆ ನಾರ್ಮಲ್ ವಾಟ್ರ್ ಕುಡಿದ್ಬಿಡ್ತೀನಿ. ಹಾಗಾಗಿ ಸ್ವಲ್ಪ ಬೆಳಗ್ಗೆನೇ ಮಾಡಿಕೊಂಡ್ರೆ ನನಗೆ ಎಂಟೈರ್ ಡೇಗೆ ಸರಿ ಇರುತ್ತೆ. ಅಂದರೆ ಇಷ್ಟೇ ನೀರು ಕುಡಿಯೋಲ್ಲ, ಇದಕ್ಕಿಂತ ಇನ್ನೊಂದು ಅರ್ಧ ಲೀಟ್ರ್ ಎಕ್ಸ್ಟ್ರಾ ಒಂದು ಟೂ ಆ್ಯಂಡ್ ಹಾಫ್ ಲೀಟರ್ಸ್ ಕುಡಿತೀನಿ ಅಂದ್ಕೊಳ್ಳಿ. ಸೊ ಇದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಆಲೂಗಡ್ಡೆ ಫ್ರೈ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಶೂಟ್ ಮಾಡೋಕ್ಕಾಗಿಲ್ಲ ಇವತ್ತು ನನಗೆ, ಯಾಕೋ ಆಲ್ರೆಡಿ ತಿಳಿ ಸಾರು ಮಾಡಿದ್ದೆ. ಈಗ ಬರೀ ತಿಳಿ ಸಾರು ಅಂದರೆ ಅವನು ಯಶ್ಗೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಆಲೂಗಡ್ಡೆ ಫ್ರೈ ಒಂದು ಸ್ವಲ್ಪ ಮಾಡೋಣ ಅಂದ್ಬಿಟ್ಟು ಫ್ರೆಂಚ್ ಫ್ರೈಸ್ ರೀತಿ ಕಟ್ ಮಾಡಿಕೊಂಡು ಇಲ್ಲಿ ಆಲೂಗಡ್ಡೆ ಫ್ರೈನ ಮಾಡ್ತಾಯಿದ್ದೀನಿ. ತುಂಬ ಸತಿ ಈ ರೆಸಿಪಿ ಶೇರ್ ಮಾಡಿದ್ದೀನಿ. ಏನಿಲ್ಲ, ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ಆಲೂಗಡ್ಡೆ ಏನು ಕಟ್ ಮಾಡಿದೆ ನೋಡಿ ಅದನ್ನು ಹಾಕಿದ್ದೀನಿ. ಹಾಗೆ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಈಗ ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ಆಲ್ರೆಡಿ ಚೆನ್ನಾಗಿ ಫ್ರೈ ಆಗಿ ಎಲ್ಲ ಬೆಂದಿದೆ. ಈಗ ಇದಕ್ಕೆ ಸಾಂಬಾರು ಪೌಡ್ರ್ ಹಾಕ್ಬಿಟ್ಟು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಖಾರದ ಪುಡಿಗಿನ್ನ ಸಾಂಬಾರು ಪೌಡ್ರ್ ಹಾಕಿದರೆ ತುಂಬ ರುಚಿಯಾಗಿರುತ್ತೆ. ಆಲೂಗಡ್ಡೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಮಾಡಿಕೊಂಡೆ, ನೀರೇನು ಹಾಕೋಕ್ಕೆ ಹೋಗಿಲ್ಲ ನಾನು, ಹಾಗೆ ಡ್ರೈ ಫ್ರೈ ಮಾಡ್ಕೊಂಡಿರೋದು. ಇವಾಗ ಮಾತ್ರ ಒಂದು ಸ್ವಲ್ಪ ನೀರು ಹಾಕ್ತೀನಿ, ಯಾಕಂದರೆ ಖಾರದ ಪುಡಿ I mean sambar powder ಉಪ್ಪು ಏನು ಹಾಕಿದ್ದೀನಿ ನೋಡಿ, ಅದೆಲ್ಲ ಸ್ವಲ್ಪ ನೀಟಾಗಿ ಕೋಟ್ ಆಗಬೇಕು. ಅದಕ್ಕೆ ಒಂದು ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಏನಿಲ್ಲ. ಒಂದು ಹಾಫ್ ಗ್ಲಾಸ್ ವಾಟ್ರ್ ಅಂತ ಅಂದ್ಕೊಳ್ಳಿ ಅಷ್ಟೇ. ಸೊ ಅದಾದಮೇಲೆ ಕೊತ್ತಂಬರಿ ಸೊಪ್ಪನ್ನ ಉದಿಸ್ತಾ ಇದ್ದೀನಿ. ಸೊ ಇವಾಗ ರೆಡಿ ಆಗಿದೆ ಆಲೂಗಡ್ಡೆ ಫ್ರೈ. ಈ ರೀತಿ ನೀವು ಬೇಳೆ ಸಾರಿಗೆ, ತಿಳಿ ಸಾರಿಗೆಲ್ಲ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ಮತ್ತು ಸಾಂಬಾರು, ರಸಮ್ಮು ಅದಕ್ಕೆಲ್ಲ ನೀವು ಪ್ಲೇನಾಗಿ ಏನಾದರೂ ಮಾಡಿಕೊಂಡ್ರೆ ಅದ್ರ ಜೊತೆ ಇದು ಆಲೂ ಫ್ರೈ ಇದೆ ನೋಡಿ, ಅದು ಮಾಡಿಕೊಂಡ್ರೆ ಹಂಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಮೊಸರನ್ನ ಮಾಡಿಕೊಂಡು ಈ ಆಲೂ ಫ್ರೈ ಮಾಡಿಕೊಂಡ್ರು ಕೂಡ ಇನ್ನೂ ಸಖತ್ತಾಗಿರುತ್ತೆ.
ಸೊ ಇವಾಗ ಆಲೂ ಫ್ರೈ ರೆಡಿ ಆಗಿದೆ ಆಲ್ಮೋಸ್ಟು. ಸೊ ನಾನು ಕಂಪ್ಲೀಟಾಗಿ ಡ್ರೈ ಆಗಲಿ ಅಂತ ಇಲ್ಲಿ ಕಲಿಸ್ತಾ ಇದ್ದೀನಿ. ಪ್ರೀವಿಯಸ್ ವೀಡಿಯೋಸಲ್ಲಿ ತುಂಬ ಸರಿ ಶೇರ್ ಮಾಡಿದ್ದೀನಿ ನಾನು. ಸೊ ಇವಾಗ ಅದು ರೆಡಿಯಾಗಿದೆ, ಒಂದು ಲಿಡ್ ಹಾಕಿ ಕ್ಲೋಸ್ ಮಾಡಿಬಿಡ್ತೀನಿ. ಸೊ ನನಗೆ ಅಂತ ಇವತ್ತು ನಾನು ಜಸ್ಟ್ ಪ್ಲೇನ್ ಓಟ್ಸ್ ಮಾಡಿಬಿಟ್ಟು ಏನು ಬ ತಿಳಿಸಾರು ಮಾಡಿದ್ದೆಲ್ಲ ಅದನ್ನೇ ಹಾಕ್ಕೊಂಡು ತಿಂದೆ. ಆಮೇಲೆ ಈ ಕಡೆ ಸ್ಯಾಲೆಡ್ ರೆಡಿ ಮಾಡಿಕೊಂಡೆ. ಸೊ ಸ್ಯಾಲೆಡ್ಗೆ ನಾನು ಇಲ್ಲಿ ಸೌತೆಕಾಯಿ, ಈರುಳ್ಳಿ, ಟೊಮೆಟೊ, ಒಂದು ಕ್ಯಾರೆಟು, ಹಾಗೆ ಒಂದು ಹಂಡ್ರೆಡ್ ಗ್ರಾಮ್ಸ್ ಪನ್ನೀರ್ ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡಿಲ್ಲ. ಒಂದು ಪ್ಯಾಕೆಟಲ್ಲಿ ಟೂ ಹಂಡ್ರೆಡ್ ಗ್ರಾಮ್ಸ್ ಬರುತ್ತೆ, ಅದರಲ್ಲಿ ಹಂಡ್ರೆಡ್ ಗ್ರಾಮ್ಸ್ ಪನ್ನೀರ್ ಮಾತ್ರ ತೊಗೊಂಡಿದ್ದೀನಿ ಪ್ರೋಟೀನ್ಗೋಸ್ಕರ. ಸೊ ನೀವು ಎಗ್ಗು ಚಿಕನ್ ಎಲ್ಲ ತಿನ್ನೋದಿದ್ದರೆ ಬಾಯ್ಲ್ಡ್ ಎಗ್ ಸೇರಿಸ್ಕೊಳ್ಳಿ, ಚಿಕನ್ ತಿನ್ನೋರಾದರೆ ಚಿಕನ್ ಸೇರಿಸ್ಕೊಳ್ಳಿ. So video edit video shoot ಮಾಡಬೇಕಾದ್ರೆ ಪವರ್ ಹೋಗ್ಬಿಡ್ತು. ಸೊ ಹಂಗಾಗಿ ಈ ಥರ ಕಾಣ್ತಾಯಿದೆ. ಇವಾಗ ಡ್ರ ಸ್ಯಾಲೆಡ್ ಡ್ರೆಸ್ಸಿಂಗ್ಸ್ ಎಲ್ಲ ಹಾಕೋತಾ ಇದ್ದೀನಿ. ಸೊ ಸ್ಯಾಲೆಡ್ ಡ್ರೆಸ್ಸಿಂಗ್ ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಅಂದರೆ ಸ್ಯಾಲೆಡ್ ಯಾರು ತಿನ್ನಲ್ಲ ನೋಡಿ, ಅವರು ಕೂಡ ತಿಂತಾರೆ. ಸೊ ಹಂಗಾಗಿ ಸ್ವಲ್ಪ ಹಾಕ್ಕೊಳ್ಳೋದು. ನನಗೆ ಇವಾಗ ತುಂಬ ಇಷ್ಟ ಆಗಿಬಿಟ್ಟಿದೆ ಸ್ಯಾಲೆಡ್ಡು. ಸೊ because ಆ ನಾರ್ಮಲ್ ಟೇಸ್ಟು ಮತ್ತು ಸೌತೆಕಾಯಿ, ಉಪ್ಪು, ಪೆಪ್ಪರೆಲ್ಲ ಬೀಳುತ್ತಲ್ಲ, ಅದ್ರ ಜೊತೆಗೆ ಈ ಸ್ಯಾಲೆಡ್ ಡ್ರೆಸ್ಸಿಂಗ್ ಅಂತೂ ಇನ್ನೂ ಎಕ್ಸ್ಟ್ರಾ ಫ್ಲೇವರು, ಟೇಸ್ಟ್ ಎಲ್ಲ ಆ್ಯಡ್ ಮಾಡುತ್ತೆ. ಸೊ ಸ್ವಲ್ಪ ಜಾಸ್ತಿ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ನಾನು ಜಸ್ಟ್ ಪ್ಲೇನ್ ಓಟ್ಸ್ ಮಾಡಿರೋದಲ್ಲ, ಹಾಗಾಗಿ ಸ್ಯಾಲಡ್ ಸ್ವಲ್ಪ ಜಾಸ್ತಿನೇ ಮಾಡ್ಕೋತಾ ಇದ್ದೀನಿ. ಈ ಕಡೆ ನಾನು ರೈಸ್ಗೆ ನಮ್ಮ ಯಜಮಾನ್ರಿಗೆ ಊಟಕ್ಕೆ ಹಾಕಿ ಕೊಡ್ತಾಯಿದ್ದೀನಿ. ಸೊ ಮಧ್ಯಾಹ್ನ ಅವ್ರು ಬಂದಿದ್ದೇನೆ ಬಿಸಿ ಮಾಡಿಬಿಟ್ಟು, ಅಥವಾ ನಾನು ಒಂದೊಂದು ಸತಿ ಬಿಸಿ ಮಾಡಿ ಕೊಡ್ತೀನಿ ಓವನಲ್ಲಿ, ಇಲ್ಲಾಂದರೆ ಅವರು ಇನ್ನೇನು ಬಂದರು ಅಂದಿದ ತಕ್ಷಣವೇ ನಾನು ಬೇಗ ರೈಸ್ಗೆ ಇಟ್ಬಿಡ್ತೀನಿ. ಸೊ ಬಿಸಿ ಬಿಸಿ ರೈಸ್ ಆಗುತ್ತೆ. ಈ ಕಡೆ ತಿಳಿ ಸಾರು ನಾನು ಮಾಡಿದ್ದೆಲ್ಲ, ಅದು ಶೂಟ್ ಮಾಡೋಕ್ಕಾಗಿಲ್ಲ. ಸೊ ಈ ಕಡೆ ತಿಳಿ ಸಾರು, ಆ ಕಡೆ ಆಲೂ ಫ್ರೈ ಕೂಡ ಇಟ್ಬಿಟ್ಟು ಕೊಡ್ತಾಯಿದ್ದೀನಿ. ಸೊ ಇವತ್ತಿನ ವ್ಲಾಗು ಇಷ್ಟೇ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವಿಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.